ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಎಂದರೆ ಎಲ್ಲರಿಗೂ ಭಾಳ ಪ್ರೀತಿ. ಏಕೆಂದರೆ ಎಲ್ಲರ ಮನೆಯಲ್ಲಿ ದೀಪ ಬೆಳಗಿಸೋದು ಅಂದರೆ ಎಲ್ಲರಿಗೂ ಅತಿ ಆನಂದ. ಅದೇ ಟೈಮದಲ್ಲಿ ನಮ್ಮ ಮನೆಗೆ ಅಕ್ಕ ತಂಗಿಯರು, ಅಣ್ಣ ತಮ್ಮರು ಎಲ್ಲರೂ ಬರ್ತಾ ಇರ್ತಾರೆ. ಮತ್ತು ಪಟಾಕಿ ಹಾರಿಸೋ ಮುಂದೆ ಎಲ್ಲರೂ ನೋಡ್ಕೊಂಡು ಹಾರಿಸ್ರಿ. ಯಾಕಂದರೆ ಚಿಕ್ಕ ಮಕ್ಕಳು ಆಡ್ತಿರ್ತಾರೆ, ಅಡ್ಡಾಡ್ತಿರ್ತಾರೆ, ನೋಡಿಕೊಂಡು ಸಣ್ಣ ಸಣ್ಣ ಪಟಾಕ್ಷಿ ಹಾರಿಸ್ರಿ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೀಪಾವಳಿ ಹಬ್ಬ ಅಂತಂದರೆ ಸಿಹಿ ತಿಂಡಿ ಮಾಡಿಕೊಂಡು ಮಕ್ಕಳು ಮನೆಯವರು ಎಲ್ಲ ಸೇರಿಕೊಂಡು ದೀಪ ಹಚ್ಚಿ ಪೂಜೆ ಮಾಡಿ, ಲಕ್ಷ್ಮೀ ಪೂಜೆ ಮಾಡಿ ಖುಷಿ ಖುಷಿಯಾಗಿ ಇರಿ. ಮತ್ತು ಬ ಪಟಾಕಿ ಹೊಡಿಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡ್ಕೊಂಡು ಪಟಾಕಿ ಹೊಡೀರಿ. ಏಕೆಂದರೆ ಅದರಿಂದ ಪ್ರಾಣಿ ಪಕ್ಷಿಗಳು ಹೆದ್ರುಕೊಳ್ಳುತ್ತೆ. ನಾಯಿ ಮರಿಗಳು, ಬೆಕ್ಕು ಮರಿಗಳು ಎಲ್ಲ ಹೆದ್ರುಕೊಂಡು ಓಡೋಗ್ತಾ ಇರುತ್ತೆ. ವಯಸ್ಸಾದವ್ರು ಇರ್ತಾರೆ, ಅವ್ರಿಗೂ ಶಬ್ದ ಆಗಲ್ಲ. ಮಕ್ಕಳು ಸಣ್ಣ ಸಣ್ಣ ಪುಟ್ಟ ಮಕ್ಕಳು ಕಿರ್ಚ್ತಾರೆ. ಆದ್ದರಿಂದ ಸಣ್ಣ ಸ ಹೊಡಿಬೇಕಂತಂದರೆ ಸಣ್ಣ ಪುಟ್ಟ ಪಟಾಕಿ ಹೊಡೀರಿ. ಶಬ್ದ ಮಾಲಿನ್ಯ ಸ್ವಲ್ಪ ಕಡಿಮೆ ಮಾಡಿ, ಅದರಿಂದ ಪರಿಸರ ಕೂಡ ಉಳಿಸಿ.
ಈ ದೀಪಾವಳಿ ಹಬ್ಬದ ಸಂದೇಶ ಏನೆಂದರೆ, ಪ್ರಾಣಿ ಮತ್ತು ಪಕ್ಷಿಗಳ ಮೇಲೆ ಗಮನ ಹರಿಸುವುದು. ನಾವು ಪಟಾಕಿ ಹೊಡೆಯುವಾಗ ಪ್ರಾಣಿ ಮತ್ತು ಪಕ್ಷಿಗಳು ಭಯಕ್ಕೆ ನಡುಗುವುದು. ಅದರಿಂದ ಕರುಣೆ ನೀಡಿ ಪಟಾಕಿ ನಿಲ್ಲಿಸಿ, ಬೆಳಕಿನ ದೀಪ ಹಚ್ಚಿ.
ದೀಪದಿಂದ ದೀಪವನ್ನು ಹಚ್ಚುವ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಈ ದೀಪಾವಳಿ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ತಂದು ಕಾಪಾಡಲಿ. ದೀಪಾವಳಿ ಆಚರಿಸ್ಬೇಕಾದ್ರೆ ದೀಪಾವಳಿ ಆಚರಿಸ್ಬೇಕಾದ್ರೆ ಹೊಗೆಗಿಂತ ಬೆಳಕನ್ನ, ಶಬ್ದಕ್ಕಿಂತ ಶಾಂತಿನ ಆಯ್ಕೆ ಮಾಡಿಕೊಂಡು ದೀಪಾವಳಿನ ಸಂಭ್ರಮದಿಂದ ಆಚರಿಸೋಣ.
ಹೇಳಿ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಪಟಾಕಿ ಹೊಡೆಯುವ ರೀತಿ ಏನು ಅಂದರೆ, ಸದ್ದು ಬರುವ ಪಟಾಕಿಗಳನ್ನು ಹೊಡೆಯಬಾರದು. ಅದರಿಂದ ಬರುವ ಕೆಟ್ಟ ಗಾಳಿಯಿಂದ ಎಲ್ಲರಿಗೂ ಆರೋಗ್ಯ ಸಮಸ್ಯೆ ಆಗುತ್ತೆ, ಅಲರ್ಜಿ ಆಗುತ್ತೆ. ಅದರಿಂದ ಪಟಾಕಿ ಹೊಡೆಯೋದನ್ನು ಕಮ್ಮಿ ಮಾಡಿಬಿಟ್ಟು ಮಣ್ಣಿನ ದೀಪಗಳನ್ನು ಹಚ್ಚಿ ಮಣ್ಣಿನ ದೀಪಗಳನ್ನು ಬೆಳಗಿಸೋಣ. ಅದರಿಂದ ನೋಡುವರ ಮನಸ್ಸಿಗೂ ತೃಪ್ತಿಯಾಗುತ್ತೆ, ಖುಷಿಯಾಗುತ್ತದೆ. ಪ್ರಾಣಿ ಪಕ್ಷಿಗಳಿಗೂ ಬೆಚ್ಚಿ ಬೀಳುವಂಥ ಸಂದರ್ಭನೂ ಹೋಗುತ್ತದೆ. ಅದರಿಂದ ಎಲ್ಲರೂ ಮಣ್ಣಿನ ದೀಪ ಹಚ್ಚಿ.
ಪಟಾಕಿಗೆ ಬದಲಾಗಿ ಪ್ರೀತಿ, ನೆಮ್ಮದಿ ಹಾಗೂ ಸ್ವಚ್ಛತೆಯನ್ನು ಕಾಪಾಡೋಣ.